Renukaswamy ಕೊಲೆ ಕೇಸಲ್ಲಿ darshan ಜೈಲಿಗೆ ಸೇರಿ 2.5 ತಿಂಗಳುಗಳೇ ಕಳೆಯುತ್ತಿವೆ. ರಾಜಾತಿಥ್ಯ ಕೇಸ್ ಬಳಿಕ ದಾಸನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಈ ಮಧ್ಯೆ ಪತಿ ದರ್ಶನಕ್ಕಾಗಿ ಸತಿ vijayalakshmi ಬಳ್ಳಾರಿ ಜೈಲಿಗೆ ಬಂದಿದ್ರು.
darshan ನೋಡಲು ಬಳ್ಳಾರಿ ಜೈಲಿಗೆ ಬಂದ ಸತಿ. ಭೂಪತಿ ಕಂಡು ಗಳಗಳನೆ ಕಣ್ಣೀರಿಟ್ಟ ಹೆಂಡತಿ. 4 ಬ್ಯಾಗ್ಗಳಲ್ಲಿ ಡ್ರೈ ಫ್ರೂಟ್ಸ್, ಟೀ ಶರ್ಟ್ ತಂದ ಪತ್ನಿ. ಕಾರ್ಯೇಶು ದಾಸಿ ಶರಣೇಶು ಮಂತ್ರಿ, ಭೋಜ್ಯೇಶು ಮಾತಾ ರೂಪೇಶು ಲಕ್ಷ್ಮಿ, ಕ್ಷಮೆಯಾ ಧರಿತ್ರಿ ಶಯನೇಶು ರಂಭ ಎಂದು ಹೇಳುವ ನಾಡು ನಮ್ಮದು. ಪತಿಗೋಸ್ಕರ ಸತಿ ಅನೇಕ ತ್ಯಾಗ ಮಾಡಿದ್ದನ್ನ ಕಂಡಿದ್ದೇವೆ, ಕೇಳಿದ್ದೇವೆ. ಅದಕ್ಕೆ ಬೆಸ್ಟ್ ಉದಾಹರಣೆ vijayalakshmi darshan. ದರ್ಶನ್ಗಾಗಿ ಪತ್ನಿ vijayalakshmi ಬೇಡದ ದೇವರಿಲ್ಲ, ಮಾಡದ ಹೋಮ ಹವನವಿಲ್ಲ. ವಾರ ಆದ್ರೆ ಸಾಕು, ಮೊದಲು parappana agrahara ಕ್ಕೆ ಎಂಟ್ರಿ ಆಗ್ತಿದ್ರು. ಗಂಡನಿಗೆ ಬೇಕಾದ ತಿಂಡಿ, ಬಟ್ಟೆ ತಂದುಕೊಟ್ಟು ಮಾತನಾಡಿಸಿ ಹೋಗ್ತಿದ್ರು. ರಾಜ್ಯಾತಿಥ್ಯ ಫೋಟೋ ವೈರಲ್ ಆಗ್ತಿದ್ದಂತೆ ದರ್ಶನ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಅಲ್ಲಿಗೂ ಅರಸಿ ಬಂದಿದ್ದಾರೆ ಸತಿ vijayalakshmi. Vijayalakshmi ತಂದ ಬ್ಯಾಗ್ಗಳ ತಪಾಸಣೆ. Vijayalakshmi ಗಂಡನಿಗಾಗಿ 4 ಬ್ಯಾಗ್ಗಳಲ್ಲಿ ಡ್ರೈ ಫ್ರೂಟ್ಸ್, ಸ್ವೀಟ್ಸ್, ಬಟ್ಟೆಗಳನ್ನ ತಂದಿದ್ರು. ಆ ಬ್ಯಾಗ್ಗಳನ್ನ ಜೈಲಿನ ಸಿಬ್ಬಂದಿ ತಪಾಸಣೆ ಮಾಡಿದ್ರು. ವಿಸಿಟರ್ ಕೊಠಡಿಗೆ darshan ಕರೆತಂದ ಜೈಲರ್ಸ್. ಪತ್ನಿ ಬರ್ತಿದ್ದಂತೆ ಸೆಲ್ನಲ್ಲಿ ಕೂತಿದ್ದ ದರ್ಶನ್ರನ್ನ ಜೈಲು ಸಿಬ್ಬಂದಿ ವಿಸಿಟರ್ ರೂಮಿಗೆ ಕರೆತಂದ್ರು. ಸೆರೆಮನೆಯಿಂದ ಕಾಟೇರ್ನನ್ನ ವಿಸಿಟರ್ ರೂಮಿಗೆ ಕರೆತರ್ತಿದ್ದಂತೆ ಕಾಣಿಸಿದ್ದು ಅದೇ ಟೀ ಶರ್ಟ್. parappana agrahara ದಿಂದ ಯಾವ ಟೀ ಶರ್ಟ್ನಲ್ಲಿ ಬಂದಿದ್ರೋ ಅದೇ ಟೀ ಶರ್ಟ್ನಲ್ಲೇ darshan ಇದ್ದಿದ್ದು ಕಂಡುಬಂತು. 30 ನಿಮಿಷ ಪತ್ನಿ ಜೊತೆ ಕಾಟೇರ ಭಾವುಕ ಮಾತು. ವಿಸಿಟರ್ ರೂಮ್ನಲ್ಲಿ darshan ನೋಡ್ತಿದ್ದಂತೆ vijayalakshmi ಗಳಗಳನೆ ಅತ್ತಿದ್ದಾರೆ. ಸತಿಯನ್ನ ಕಂಡು ದಾಸ ಕೂಡ ಕಣ್ಣೀರು ಹಾಕಿದ್ರಂತೆ. ಅರ್ಧ ಗಂಟೆಗೂ ಹೆಚ್ಚು ಕಾಲ ಮಾತನಾಡಿ ಒಳ್ಳೆಯ ದಿನ ನಮಗೂ ಬರಲಿದೆ ಅಂತ ಪತ್ನಿಗೆ ಧೈರ್ಯ ತುಂಬಿದ್ದಾರೆ.
ಪತ್ನಿ ಕೊಟ್ಟ ಬ್ಯಾಗ್ ಹೊತ್ತೊಯ್ದ ಸಾರಥಿ. ಪತ್ನಿ vijayalakshmi ತಂದಿದ್ದ 4 ಬ್ಯಾಗ್ಗಳನ್ನ ಖುದ್ದಾಗಿಯೇ darshan ತೆಗೆದುಕೊಂಡು ಹೋದ್ರು. ಜೈಲಿನಿಂದ ಅಳುತ್ತಲೇ ಬಂದ vijayalakshmi. darshan ಜೊತೆ 30 ನಿಮಿಷಕ್ಕೂ ಹೆಚ್ಚು ಕಾಲ ಮಾತನಾಡಿ ಕಣ್ಣೀರು ಒರೆಸಿಕೊಂಡೇ ಪತ್ನಿ vijayalakshmi ಹೊರಬಂದ್ರು. ಜೈಲಿನಲ್ಲಿ ಪತಿಯ ತೊಳಲಾಟ ಕಂಡು ಮಡದಿ ಕಣ್ಣೀರ ಕೋಡಿಯೇ ಹರಿಸಿ ಬೆಂಗಳೂರಿನತ್ತ ಮೌನದಲ್ಲೇ ಪ್ರಯಾಣ ಬೆಳೆಸಿದ್ರು. ರೇಣುಕಾರಾಧ್ಯ, republic Kannada, Ballari.
Darshan ಹೇಳಿ ಕೇಳಿ ಫಿಟ್ನೆಸ್ ಫ್ರೀಕ್. ಯಾವುದೇ ಕಾರಣಕ್ಕೂ ವರ್ಕೌಟ್ ಮಿಸ್ ಮಾಡಲ್ಲ. ಎಲ್ಲೇ ಇದ್ರೂ ಜಿಮ್ ಮಾಡೋದನ್ನ ಬಿಡೋದಿಲ್ಲ. ಈಗ ಬೇರೆ ಜೈಲಿಗೆ ಶಿಫ್ಟ್ ಆದರೂ ದಾಸ ಬಾಡಿ ಮೇಂಟೈನ್ ಮಾಡ್ತಿದ್ದಾನಂತೆ.
darshan 6 ಅಡಿ ಕಟೌಟು, ಒಳ್ಳೆ ಜಬರ್ದಸ್ತ್ ಮೈಕಟ್ಟು, ಜಿಮ್ನಲ್ಲಿ ಹೆವಿ ವರ್ಕೌಟು, ಶೂಟಿಂಗ್ನಲ್ಲಿದ್ರು ಸಾಯಿ, ಜೈಲಲ್ಲಿದ್ರು ಸಾಯಿ, ವರ್ಕೌಟ್ ಮಿಸ್ಸೇ ಇಲ್ಲ. parappana agrahara ಜೈಲಿನಲ್ಲಿದ್ರು ದಾಸ ವರ್ಕೌಟ್ ಬಿಟ್ಟಿರ್ಲಿಲ್ಲ. ಸೆರೆವಾಸದಲ್ಲಿದ್ರು ಸಾರಥಿ ಬೆವರು ಸುರಿಸೋದನ್ನ ಮರಿತಾ ಇರ್ಲಿಲ್ಲ. ಒಳ್ಳೆ ಬಾಡಿ ಮೇಂಟೈನ್ ಮಾಡ್ತಿದ್ದ. ಹೀಗಿರುವಾಗ್ಲೇ ಕಾಟೇರ ಬಳ್ಳಾರಿ ಜೈಲಿಗೆ ಎತ್ತಂಗಡಿ ಆಗ್ಬಿಟ್ಟಿದ್ದಾನೆ. ಬಳ್ಳಾರಿಯಲ್ಲೂ ದಾಸನಿಗೆ ಫಿಟ್ನೆಸ್ ಚಿಂತೆ. ಬಳ್ಳಾರಿ ಜೈಲಿಗೆ ಹೋದ್ರೂ ದರ್ಶನ್ಗೆ ತನ್ನ ಫಿಟ್ನೆಸ್ನದ್ದೇ ಚಿಂತೆಯಾಗಿದೆ. ಬಳ್ಳಾರಿ ಕಾರಾಗೃಹದಲ್ಲೂ ಪೊರ್ಕಿ ಬಾಡಿ ಮೇಂಟೈನ್ ಮಾಡ್ತಿದ್ದಾನೆ. ಅನ್ನ ಚಪಾತಿ ಬಿಟ್ಟು darshan ಮುದ್ದೆ ತಿಂತಿದ್ದಾನೆ. ಹೇಗಾದ್ರೂ ಮಾಡಿ ತನ್ನ ಫಿಟ್ನೆಸ್ ಕಾಪಾಡಿಕೊಳ್ಬೇಕು ಅಂತ ಪರದಾಡ್ತಿದ್ದಾನೆ. ಇದಿಷ್ಟೇ ಅಲ್ಲ, ಕಾಟೇರ ಬಳ್ಳಾರಿಯಲ್ಲಿ ವಿಟಮಿನ್ ಟ್ಯಾಬ್ಲೆಟ್ ಕೂಡ ಸೇವಿಸ್ತಿದ್ದಾನೆ. ಮಾನಸಿಕವಾಗಿ ಕುಗ್ಗಿ ಹೋದ್ರೂ ಬಾಡಿ ಮೇಂಟೈನ್ ಮಾಡೋಕೆ ಹರಸಾಹಸ ಪಡ್ತಿರೋದು ಮಾತ್ರ ಸುಳ್ಳಲ್ಲ. ರೇಣುಕಾರಾಧ್ಯ, ಬಳ್ಳಾರಿ, republic Kannada.
ಎತ್ತಂಗಡಿ ಸುದ್ದಿ ಕೇಳುತ್ತಿದ್ದಂತೆ ದಾಸ ನಲುಗಿ ಹೋಗಿದ್ದ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಿದ್ದಂತೆ ಪೋಟ್ಕಿ ಕುಗ್ಗಿ ಹೋಗಿದ್ದ. ಆದರೆ ಹೆಂಡತಿ ದರ್ಶನ ಮಾಡುತ್ತಿದ್ದಂತೆ ಕಾಟೇರನ ಮುಖದಲ್ಲಿ ಮಂದಹಾಸ ಮೂಡಿದೆ.
ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ಕಾಟೇರಿನ ಕಳ್ಳಾಟ ಒಂದೆರಡಲ್ಲ. ಪೊರ್ಕಿ ಆಡಿದ್ದೇ ಆಟ, ಹೇಳೋರಿಲ್ಲ ಕೇಳೋರಿಲ್ಲ, ರೂಲ್ಸ್ ಅಂತೂ ಇಲ್ವೇ ಇಲ್ಲ. ಹೀಗೆ ಜೈಲಲ್ಲೂ ಜಾಲಿಯಾಗಿದ್ದ ಜಗ್ಗುದಾದ ಬಳ್ಳಾರಿ ಜೈಲ್ಗೆ ಎತ್ತಂಗಡಿಯಾಗಿದ್ದಾನೆ. parappana agrahara ದಲ್ಲಿ ತಂಪಾಗಿದ್ದ ದಾಸ ಬಳ್ಳಾರಿ ಜೈಲಲ್ಲಿ ಬೆವರುತ್ತಿದ್ದಾನೆ. ದೇಶದ ಎರಡನೇ ಅತಿ ಕಠಿಣ ಜೈಲು ನೋಡಿ ಅಯ್ಯ ತಂಡ ಹೊಡೆದಿದ್ದಾನೆ. ನಿಜ, ಎರಡನೇ ಅಂಡಮಾನ್ ಜೈಲು ನೋಡಿ ದಾಸ ಶಾಕ್ ಆಗಿದ್ದ. ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದ. 3 ದಿನ ಯಾರೊಂದಿಗೂ ಮಾತನಾಡದೆ ಕುಗ್ಗಿ ಹೋಗಿದ್ದ. ಆದರೆ ನಿನ್ನೆ ಬಳ್ಳಾರಿ ಜೈಲಿಗೆ vijayalakshmi ಬರ್ತಾ ಇದ್ದಂತೆ ದಾಸ ಕೊಂಚ ಆಕ್ಟಿವ್ ಆಗಿದ್ದಾನೆ. ನಿಜ, ಪತ್ನಿಯ ದರ್ಶನವಾಗ್ತಾ ಇದ್ದಂತೆ ಪೊರ್ಕಿ ಮುಖದಲ್ಲಿ ಮಂದಹಾಸ ಮೂಡಿದೆ. 3 ದಿನಗಳ ಬಳಿಕ ಕೊನೆಗೂ darshan ತನ್ನ ಸೆಲ್ನಿಂದ ಹೊರಬಂದು ವಾಕ್ ಮಾಡ್ತಿದ್ದಾನೆ. ನೊಂದ ಜೀವಕ್ಕೆ ಧರ್ಮಪತ್ನಿ vijayalakshmi ನಿಜಕ್ಕೂ ಚೈತನ್ಯ ತುಂಬಿ ಹೋಗಿದ್ದಾರೆ. ಬೆಂಗಳೂರು ಜೈಲಲ್ಲಿದ್ರೂ ಅದೇ ಮಮತೆ, ಬಳ್ಳಾರಿ ಜೈಲಿಗೆ ಹೋದ್ರೂ ಅದೇ ಮಮಕಾರ. ಪತಿಯನ್ನು ನೋಡೋದಕ್ಕೆ vijayalakshmi ಪರದಾಟ. ನಿಜಕ್ಕೂ ಇಂಥ ಹೆಂಡತಿ ಪಡೆಯೋಕೆ ದಾಸ ಅದ್ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ. Renukaradhya, Republic Kannada, Ballari.
Parappana agrahara ದಲ್ಲಿ ಬಿಂದಾಸ್ ಲೈಫ್, ಪ್ರಭಾವಿಗಳ ದೆಸೆಯಿಂದ ರಾಜನಂತಿದ್ದ ಕಾಟೇರ ಈಗ ಬಳ್ಳಾರಿ ಜೈಲಲ್ಲಿ ಕುಗ್ಗೋಗಿದ್ದಾನೆ. ಹೇಗಿದ್ದವನು ಹೇಗಾದ ಅನ್ನೋ ರೀತಿ ಆಗಿದ್ದಾನೆ ದಾಸ.